Hi guys, welcome back to my channel. ಈ ವಿಡಿಯೋ ನೋಡೋಕೆ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಗೌರಿ ಹಬ್ಬದ ದಿನ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಪೂಜೆ ಮನೆ ಕೆಲಸ ಎಲ್ಲ ನಾನೊಬ್ಬಳೇ ಮಾಡೋದ್ರಿಂದ ಆವತ್ತಿನ ದಿನ ನನಗೆ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಗಣೇಶ ಹಬ್ಬದ ದಿನ ಪೂಜೆನ ಯಜಮಾನ್ರೇ ಮಾಡೋದ್ರಿಂದ ನನಗೆ ಸ್ವಲ್ಪ ಫ್ರೀ ಟೈಮ್ ಸಿಗುತ್ತೆ. ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಡ್ತೀನಿ ಅಷ್ಟೇ, ಅವರು ಪೂಜೆ ಮಾಡ್ಕೋತಾರೆ. ಅದಕ್ಕಾಗಿ ನಾನಿಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು, ನನ್ನ ಮೈದ್ನ, ನಮ್ಮ ಗುಂಡ ಹೋಗಿ ಗೌರಿ ಗಣೇಶನ ತೊಗೊಂಡು ಬಂದರು. ಈ ವರ್ಷ ಯಾಕೋ ಗಣೇಶ ಕೂರಿಸ್ಬೇಕು ಅನ್ನಿಸ್ತು, ಅದಕ್ಕಾಗಿ ತೊಗೊಂಡು ಬಂದರು. ಈಗ ಒಂದು 5 ವರ್ಷದ ಹಿಂದೆ 3 ವರ್ಷ ಕೂರಿಸ್ಬಿಟ್ಟು ಲಾಸ್ಟ್ ಮಾಡಿದ್ವಿ. ಅದಾದಮೇಲೆ ಇವಾಗಲೇ ಕೂರಿಸ್ತಾ ಇರೋದು. ಪಾಪ ನಮ್ಮ ಗುಂಡಂಗೆ ಹುಷಾರಿರಲಿಲ್ಲ, ಅದಕ್ಕಾಗಿ ಅವನು ಹಾಗೆ ಇದ್ದ. ಸೊ ನೋಡಿ, ಪೂಜೆ ಆಗಿ ಕಾಯಿ ಹೊಡಿಯೋಕ್ಕೆ ಅಂತ ನಾನು ಮಚ್ಚು ತಂದಿಟ್ಟಿದ್ರೆ ಅವನು ಎತ್ಕೊಂಡು ಆಟ ಆಡ್ತಾ ಇದ್ದಾನೆ. ಏನು ಮಕ್ಕಳು ಅಲ್ವಾ. ಸೊ ನಮ್ಮದು ಪೂಜೆ ಎಲ್ಲ ಮುಗೀತು. ನೈವೇದ್ಯ ಏನು ಮಾಡಿದ್ದೆ, ಅವಲಕ್ಕಿ ಮಾಡಿದ್ದೆ, ಕಡುಬು ಮಾಡಿದ್ದೆ. ಪೂಜೆ ಕೆಲಸ ಮುಗೀತು. ಹೆಣ್ಮಕ್ಳೆಲ್ಲ ಗೌರಿ ಪೂಜೆ ಮಾಡಿ ಗೌರಿ ದಾರ ಅಂತ ಕಟ್ಕೋತಾರೆ, ಗಂಡು ಮಕ್ಕಳೆಲ್ಲ ಗಣೇಶ ಪೂಜೆ ಮಾಡಿ ಗಣೇಶ ದಾರ ಅಂತ ಕಟ್ಕೋತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಇದು ಗಣೇಶ ದಾರ ಅಂತ ನಾನು ಅಂದಿದ್ದಕ್ಕೆ ನಮ್ಮ ಯಜಮಾನ್ರು ಆಡ್ಕೋತಾ ಇದ್ರು. ನಿಮಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದಾದಮೇಲೆ ನಮ್ಮ ಗುಂಡನು ಫ್ರೆಶ್ ಅಪ್ ಆಗಿ ಅವನು ಪೂಜೆ ಮಾಡಿ ಗಣೇಶ ದಾರನ ಕಟ್ಕೊಂಡ. ಸೊ ಪೂಜೆ ಕೆಲಸ ಮುಗೀತು. ನಮಗೆ ಮನಸ್ಸಿಗೆ ತೃಪ್ತಿ ಆಗೋಗೆ ಪೂಜೆ ಮಾಡಿದ್ವಿ, ಒಂಥರ ನೆಮ್ಮದಿ ಸಿಕ್ತು. ಅದಾದಮೇಲೆ ಮಧ್ಯಾಹ್ನಕ್ಕೆ ಪಟಾಪಟ್ ಅಂತ ಅಡುಗೆ ರೆಡಿ ಮಾಡಿದೆ ನಾನು. ಹಬ್ಬ ಅಂದರೆ ಒಂದೆರಡು ಐಟಮ್ ಎಕ್ಸ್ಟ್ರಾ ಇದ್ರೇ ನಮಗೆ ಹಬ್ಬ ಅನಿಸೋದು. ಹಪ್ಪಳ ಇರಬೇಕು, ಹೋಳಿಗೆ ಇರಬೇಕು. ಅದಕ್ಕಾಗಿ ನಾನಿಲ್ಲಿ ಫಸ್ಟು ಕೋಸಂಬರಿ ಮಾಡಿಕೊಂಡೆ. ಅದಾದಮೇಲೆ ಕಡಲೆಕಾಳು ಹುಸ್ಲಿ ಗಣೇಶಂಗೆ ಇಷ್ಟ ಅಂದ್ಬಿಟ್ಟು ಅದನ್ನು ಮಾಡಿದೆ. ಅದಾದಮೇಲೆ ನಾನು ಒಬ್ಬಟ್ಟು ಮನೆಯಲ್ಲೇ ಮಾಡಲಿಲ್ಲ, ಯಾಕಂದರೆ ನಾನು ಒಬ್ಬಳೇ ಆಗಿರೋದ್ರಿಂದ ನನಗೊಬ್ಳಿಗೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ನಾನು ಮಾಡೋಕ್ಕೆ ಹೋಗಲಿಲ್ಲ. ನಮಗೆ ನಿಯರು ಹೋಳಿಗೆ ಮನೆ ಅಂತ ಇದೆ, ಅಲ್ಲಿ ನಾನು ಹೋಳಿಗೆಗಳನ್ನ ತರಿಸ್ಕೊತೀನಿ. ನನಗೆ ಅಲ್ಲಿ ಕೋವಾ ಹೋಳಿಗೆ ಅಂತೂ ತುಂಬ ಇಷ್ಟ. ಅದಕ್ಕಾಗಿ ಒಂದು 4 ಕೋವಾ ಹೋಳಿಗೆ, ಒಂದು 4 ಪೈನಾಪಲ್ ಹೋಳಿಗೆನ ತರಿಸ್ಕೊಂಡೆ. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ. ಪ್ರತಿ ಹಬ್ಬದಲ್ಲೂ ಕೂಡ ಒಂದೊಂದು ಸ್ಪೆಷಲ್ ಅಂತ ಮಾಡ್ತಾರೆ. ಸೊ ಈ ಸಲ ಪೈನಾಪಲ್ ಹೋಳಿಗೆ ಸ್ಪೆಷಲ್ ಅಂತ ಹೇಳಿದ್ರು ಅಂದ್ಬಿಟ್ಟು ಪೈನಾಪಲ್ ಹೋಳಿಗೆನ ನಾನು ತರಿಸ್ಕೊಂಡೆ. ತುಂಬ ಚೆನ್ನಾಗಿತ್ತು. ನನ್ನ ಮೈದ್ನಂಗೆ ಇಷ್ಟ ಅಂದ್ಬಿಟ್ಟು ಹೆಸರುಬೇಳೆ ಪಾಯಸನ ಮಾಡಿದೆ. ಅದಾದಮೇಲೆ ನಾನು ವೈಟ್ ಪಲಾವ್ ಮಾಡಿದೆ. ವೈಟ್ ಪಲಾವ್ ಜೊತೆಗೆ ಚಟ್ನಿನೇ ಕಾಂಬಿನೇಷನು, ಅದಕ್ಕಾಗಿ ವೈಟ್ ಪಲಾವ್ ಜೊತೆ ನಾನಿಲ್ಲಿ ಚಟ್ನಿ ಮಾಡಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿತ್ತು ಅಂತ ನೋಡಿ ಹೆಂಗೆಲ್ಲ ಆ್ಯಕ್ಷನ್ ಮಾಡ್ಕೊಂಡು ತಿಂತಾಯಿದ್ದಾರೆ. ಇವ್ರು ಮಾತ್ರ ಉರ್ಸೋಕ್ಕೇ ಮಾಡ್ತಾರೆ ಯಾವಾಗ್ಲೂ. ಓಕೆ, ಇರಲಿ, ಅದೆಲ್ಲ ಇದು ಅಂದ್ಕೊಂಡು ನಾನು ಮುಂದೆ ಹೋಗ್ತೀನಿ. ಅದಾದಮೇಲೆ ನಾನು ಲೈಟಾಗಿ ಮೆಣಸಿನ ರಸಮ್ ಮಾಡಿದ್ದೆ. ನಮ್ಮ ಯಜಮಾನ್ರು ಹೇಳಿದರು ಮೆಣಸಿನ ರಸಮ್ಮೇ ಮಾಡು ಅಂದ್ಬಿಟ್ಟು, ಅದಕ್ಕಾಗಿ ನಾನಿಲ್ಲಿ ಮೆಣಸಿನ ರಸಮ್ಮೇ ಮಾಡಿದ್ದೀನಿ. ಸೊ ಸಿಂಪಲ್ಲಾಗಿ ನಮ್ಮ 4 ಜನಕ್ಕೆ ಆಗೋಷ್ಟು ನಾನು ಮಾಡಿದ್ದೀನಿ. ಪೂಜೆನೂ ಅಷ್ಟೇ ತುಂಬ ಚೆನ್ನಾಗಾಯಿತು, ಒಂಥರ ನೆಮ್ಮದಿ ಸಿಕ್ತು. ಅದಾದಮೇಲೆ ಹಬ್ಬದ ಊಟ ಮಾಡಿದ್ದು ಇನ್ನೂ ಒಂಥರ ನೆಮ್ಮದಿ ಸಿಕ್ತು. ಅವ್ರಿಗೆಲ್ಲ ಊಟ ಕೊಟ್ಟು ನಾನು ಊಟ ಮಾಡಿದೆ. ಸಂಜೆ 5 ಗಂಟೆ 6 ಗಂಟೆ ಒಳಗಡೆ ತೆಗಿಬೇಕು ಅಂತ ಹೇಳಿ 5 ಗಂಟೆಯಿಂದ ಶುರು ಮಾಡ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸಿ ಗಣಪತಿನ ತಗೊಂಡು ನಾವು ಗಣಪತಿನ ಬಿಡೋಕ್ಕೆ ಅಂತ ಹೊರಟ್ವಿ. ಯಾರೂ ಇರಲಿಲ್ಲ ಅಷ್ಟಾಗಿ. ನನ್ನ ಫ್ರೆಂಡ್ ಒಬ್ಳು ಬಂದಿದ್ಲು, ಕಾವ್ಯ ಅಂತ. ನನ್ನ ಮೈದ್ನನು ನಮ್ಮ ಯಜಮಾನ್ರು ನನ್ನ ಮಗ ಒಂದು ಬೈಕಲ್ಲಿ ಹೋದರು. ನಾನು ನನ್ನ ಫ್ರೆಂಡು ನಮ್ಮ ಗಾಡೀಲಿ ಹೋದ್ವಿ. ಅಲ್ಲಿ ತುಂಬ ಜನ ಇದ್ದರು, ಮತ್ತು ತುಂಬ ಪೊಲೀಸೆಲ್ಲ ಇದ್ದರು, ಸ್ವಲ್ಪ ಸೇಫ್ಟಿಗೆ ಅಂದ್ಬಿಟ್ಟು. ಸುಮಾರು ಒಂದು 2-3 ಜನ ಆದಮೇಲೆ ನಾವು ಬಿಟ್ಟಿದ್ದು. ಯಾಕೆ ನಮ್ಗೆ ಗೊತ್ತಿಲ್ಲ, ನಾವೇ ಬೇಗ ಬಿಡ್ತಾಯಿದ್ದೀವಿ, ಅಲ್ಲಿ ಜನ ಇರ್ತಾರೋ ಇಲ್ವೋ, ಇಲ್ಲದೇ ಇದ್ದರೆ ಸಾಕು ಬೇಗ ಬಿಟ್ಬಿಟ್ಟು ಬರ್ಬೋದು ಅಂತ ನಾವು ಅಂದ್ಕೊಂಡು ಹೊರಟ್ರೆ, ಅಲ್ಲಿ ನೋಡಿದ್ರೆ ಜನ ಅಂದರೆ ಜನ. ನಾವೇ ಫಸ್ಟು ಅಂದರೆ ನಮಗಿಂತ ಫಸ್ಟು ಹೋಗಿದ್ರು. ನೋಡಿ, ನೋಡ್ತಾ ಇದ್ದೀರಲ್ಲ, ತುಂಬ ಜನ ಇದ್ದಾರೆ. ಗಣಪತಿನ ಹಿಂಗೆ ಹಿಡ್ಕೊಂಡು ವೇಟ್ ಮಾಡಿ ಗಣಪತಿನ ಬಿಟ್ಟಿದ್ದಾರೆ. ಅಷ್ಟು ಜನ ಇದ್ದರು. ನಮ್ಮ ಗುಂಡ ನೋಡಿ ನೀರು ನೋಡಿದ ತಕ್ಷಣ ನನ್ನಲ್ಲಿ ಬಿಡು, ನನ್ನಲ್ಲಿ ಬಿಡು, ನಾನು ಹೋಗ್ತೀನಿ ಅಂತ ಒಂದೇ ಸಮ ಹಠ ಮಾಡ್ತಾಯಿದ್ದ. ಅವರಪ್ಪ ಜೋರು ಮಾಡಿದ್ಮೇಲೆ ಸುಮ್ಮನೆ ಕೂತ್ಕೊಂಡ. ಅದಾದಮೇಲೆ ಗಣಪತಿಗೆ ಪೂಜೆ ಮಾಡಿ ಒಂದು ಇಡ್ಗಾಯಿ ಹಾಕಿ ಮಂಗಳಾರತಿ ಮಾಡಿ ನೀರಲ್ಲಿ ಬಿಟ್ವಿ. ಮತ್ತೆ ಬೇಗ ಮುಂದಿನ ವರ್ಷಕ್ಕೆ ನಮ್ಮ ಮನೆಗೆ ಬನ್ನಿ ಅಂದ್ಬಿಟ್ಟು ಮನಸ್ಸಲ್ಲೇ ಪ್ರಾರ್ಥನೆ ಮಾಡಿಕೊಂಡು ನಾವು ಗಣಪತಿನ ಬಿಟ್ವಿ. ಇದೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾರ್ಮಲ್ ಡೇಸ್ಗೂ ಹಬ್ಬದ ದಿನಕ್ಕೂ ಡಿಫ್ರೆನ್ಸ್ ನಮಗೆ ಗೊತ್ತಾಗುತ್ತೆ. ಮತ್ತು ಒಂಥರ ನೆಮ್ಮದಿ ಸಿಗುತ್ತೆ. ನಿಜವಾಗ್ಲೂ ನಾವು ಅಷ್ಟು ದುಡ್ಡು ಖರ್ಚು ಮಾಡಿದ್ವಿ, ಇಷ್ಟು ದುಡ್ಡು ಖರ್ಚು ಮಾಡಿದ್ವಿ ಅಂತ ಅಲ್ಲ, ನಾವು 1,000ನೇ ಖರ್ಚು ಮಾಡಲಿ, 1 ಲಕ್ಷನೇ ಖರ್ಚು ಮಾಡಲಿ, ಹಬ್ಬಕ್ಕೆ ಅಂತ ನಾವೇನು ಮಾಡಿರ್ತೀವಿ ಈ ಥರ ಎಲ್ಲ ನಿಜವಾಗ್ಲೂ ಒಂದು ನೆಮ್ಮದಿ ಸಿಗುತ್ತೆ. ಅದಾದಮೇಲೆ ಅಲ್ಲೊಂದೆರಡು ಸೆಲ್ಫಿಗಳನ್ನ ತೊಗೊಂಡು ಅಲ್ಲಿ ಸುಮಾರು ಜನ ಗಣಪತಿ ಬಿಟ್ಟವ್ರು ಪ್ರಸಾದ ಕೊಡ್ತಾಯಿದ್ರು, ಅದನ್ನೆಲ್ಲ ತಿನ್ಕೊಂಡು ನಾವು ಹೊರಟ್ವಿ. ಸೊ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.